ಪ್ರತಿದಿನ ದೇವರ ವಾಕ್ಯ.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ 4ನೇ ಅಧ್ಯಾಯ 16ನೆಯ ವಾಕ್ಯ, ಕ್ರೈಸ್ತನಾಗಿ ಬಾಧೆ ಪಟ್ಟರೆ ಅವನು ನಾಚಿಕೆ ಪಡದೆ ಆ ಹೆಸರಿನಿಂದಲೇ ದೇವರನ್ನು ಘನಪಡಿಸಲಿ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೇತ್ರನು ನಾವು ಕ್ರಿಸ್ತನಿಗೋಸ್ಕರ ಎಂಥ ವಿಷಯಗಳನ್ನು ಕೂಡ ಸಹಿಸುವುದಕ್ಕೆ ಮುಂದಾಗಬೇಕು ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಕ್ರೈಸ್ತರಾದ ನಿಮಿತ್ತ, ಅಂದರೆ ಕ್ರಿಸ್ತನನ್ನು ಹಿಂಬಾಲಿಸುವವರಾಗಿ ಆತನ ಮೇಲೆ ನಂಬಿಕೆಯನ್ನ ಇಟ್ಟು ಜೀವಿಸುವುದರ ನಿಮಿತ್ತವಾಗಿ ಅನೇಕ ಕಷ್ಟಗಳು, ಬಾಧೆಗಳು, ಹಿಂಸೆಗಳು, ನಿಂದೆ, ಅವಮಾನಗಳು ಬಂದರೆ ಅದರ ವಿಷಯವಾಗಿ ಚಿಂತಿಸುತ್ತಾ ದೇವರನ್ನ ಪ್ರಶ್ನೆ ಮಾಡುತ್ತಾ, ಯಾಕೆ ನನಗೆ ಈ ರೀತಿಯಾಗಿ ನಡೆಯಿತು, ನಾನು ಕ್ರೈಸ್ತನಲ್ಲವ, ನಾನು ದೇವರ ಮಗನಲ್ಲವ, ಮಗಳಲ್ಲವ, ನಾನು ಸತ್ಯವೇದ ಓದುವವನಲ್ಲವ, ಪ್ರಾರ್ಥಿಸುವವನಲ್ಲವ ಎಂಬುದಾಗಿ ಈ ರೀತಿಯಾಗಿ ಹೇಳಿಕೊಂಡು ಪ್ರಶ್ನೆಯಲ್ಲಿ ಪ್ರಾರ್ಥನೆಯನ್ನು ಮುಗಿಸಬೇಡಿ, ಇಲ್ಲ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಲ್ಲಬೇಡಿ. ಬದಲಾಗಿ ನೀವು ಕ್ರೈಸ್ತರಾಗಿ ಬಾಧೆಪಟ್ಟದ್ದರ ನಿಮಿತ್ತವಾಗಿ ಆ ಹೆಸರಿನಿಂದಲೇ ದೇವರನ್ನು ಘನಪಡಿಸಿರಿ ಎಂಬುದಾಗಿ. ಅಂದರೆ ದೇವರೇ, ನೀನು ನನ್ನನ್ನು ಕ್ರೈಸ್ತನಾಗಿ ಮಾಡಿದ್ಯಾ, ನನ್ನನ್ನು ಕ್ರಿಸ್ತನವನೇ ಎಂಬುದಾಗಿ ನೀನು ಆರಿಸಿಕೊಂಡಿದ್ಯಾ. ಯೇಸು ಕ್ರಿಸ್ತನ ರಕ್ತವು ನನ್ನ ಪಾಪಗಳನ್ನು ತೊಳೆದು ಶುದ್ಧೀಕರಿಸಿ ದೇವರಿಗೆ ಮಕ್ಕಳಾಗುವಂತಹ ಸೌಭಾಗ್ಯವನ್ನ ಕೊಟ್ಟಿದೆ. ನಿನ್ನ ಕೃಪೆಯಿಂದ ನಾನು ಹೊಂದಿರುವಂತಹ ಭಾಗ್ಯಕ್ಕೋಸ್ಕರ ನಿನಗೆ ಮಹಿಮೆ. ಹಾಗೆ ಅದರ ನಿಮಿತ್ತವಾಗಿ ನಾನು ಏನೇ ವಿರೋಧಗಳನ್ನು ಸಹಿಸಬೇಕಾಗಿ ಬಂದರೂ ಕೂಡ ನಿನಗೆ ಘನತೆ ಸಲ್ಲಲಿ ಎಂಬುದಾಗಿ ದೇವರಿಗೆ ಯಾವಾಗಲೂ ಕೂಡ ಕೊಡತಕ್ಕಂಥ ಘನತೆಯನ್ನು ಕೊಟ್ಟು ಜೀವಿಸುವಾಗ ಜೀವಿತವು ಎಂದಿಗೂ ಕೂಡ ಕುಂದಿ ಬಳಲಿ ನಾಚಿಕೆಪಟ್ಟು ಹೋಗುವುದಿಲ್ಲ. ಆ ಅವಸ್ಥೆಗಳು ಬೇಗನೆ ಬದಲಾಗಿ ದೇವರು ಆರಿಸಿಕೊಂಡವರು ಎಷ್ಟು ಅಮೂಲ್ಯರು, ದೇವರವರನ್ನ ಯಾವ ರೀತಿಯಾಗಿ ಘನಪಡಿಸಿ ನಡೆಸುತ್ತಾರೆ ಎಂಬುದು ಬೇಗನೆ ತೋರಿ ಬರಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾನು ಕ್ರಿಸ್ತನ ಮೇಲೆ ನಂಬಿಕೆಯನ್ನ ಇಟ್ಟು ಯೇಸು ಕ್ರಿಸ್ತನು ಹೇಳುವಂತ ಮಾರ್ಗದಲ್ಲಿ ನಡೆಯುತ್ತಾ ಇರುವುದರಿಂದಲೇ ಅನೇಕ ಶೋಧನೆಗಳು, ಅನೇಕ ಕಷ್ಟಗಳು, ನಾನು ಯೇಸುವನ್ನು ಬಿಟ್ಟು ಹೋಗಲ್ಲ, ಬಿಟ್ಟು ಹೋಗುವುದಕ್ಕೂ ಕೂಡ ಆಗುತ್ತಾ ಇಲ್ಲ, ಆತನ ಪ್ರೀತಿ ಅಷ್ಟು ದೊಡ್ಡದಾಗಿದೆ, ಏನ್ ಮಾಡುವುದು ಎಂಬುದಾಗಿ ಅನೇಕ ಚಿಂತೆಗಳಲ್ಲಿ ಮುಳುಗಿರುವುದಾದರೆ ಕರ್ತ ನಿಮ್ಮನ್ನೋಡಿಯೇ ಹೇಳುತ್ತಾ ಇದ್ದಾನೆ, ಮಗನೇ ಮಗಳೇ, ತಾಳ್ಮೆಯಿಂದ ಇರು, ಶಾಂತತೆಯಲ್ಲಿ ಇರು, ನಾನು ನಿನಗೋಸ್ಕರ ಕಾರ್ಯಗಳನ್ನು ಮಾಡುತ್ತೇನೆ. ನಿನ್ನ ನಿಂದೆ ಪರಿಹಾಸ್ಯಗಳು ಆಶೀರ್ವಾದವಾಗಿ ಘನತೆಯಾಗಿ ಬದಲಾಗುವುದನ್ನು ನೀನು ಅನುಭವಿಸುತ್ತೀಯ. ಆದ್ದರಿಂದ ಈಗಲೇ ಯೇಸುಕ್ರಿಸ್ತನ ಹೆಸರಿನ ನಿಮಿತ್ತ ತಂದೆಯಾದಂಥ ದೇವರಿಗೆ ಘನತೆಯನ್ನು ಸಲ್ಲಿಸು ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಪರಿಸ್ಥಿತಿಗಳು ಹೇಗೆ ಇರಲಿ, ಕ್ರಿಸ್ತನ ಹೆಸರಿನಲ್ಲಿ ನಾವು ದೇವರಿಗೆ ಘನತೆಯನ್ನು ಸಲ್ಲಿಸುತ್ತಾ ಮುನ್ನಡೆಯುವುದಾದರೆ ನಿಶ್ಚಯವಂತ ಆಶೀರ್ವಾದಗಳು, ಮೇಲುಗಳು ಜೀವಿತದಲ್ಲಿ ಉಂಟಾಗುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ಕ್ರಿಸ್ತನವರಾಗಿ ಬಾಧೆ ಪಡುವಾಗ ನಾಚಿಕೆ ಪಡದೆ ಆ ಹೆಸರಿನಿಂದಲೇ ದೇವರನ್ನ ಘನಪಡಿಸುವುದಕ್ಕೆ ನಮ್ಮ ಪ್ರತಿಯೊಬ್ಬೊಬ್ಬರಿಗೂ ನೀವು ಸಹಾಯ ಮಾಡಬೇಕಾಗಿ ಬೇಡುತ್ತಾ ಇದ್ದೇನೆ. ನಮ್ಮ ಶರೀರಪ್ಪ, ನಮ್ಮ ಲೌಕಿಕವಾದಂಥ ಯೋಚನೆಗಳು, ಇದು ಯಾಕೆ, ಇದು ಎಲ್ಲಿಯವರೆಗೆ ಎಂಬುದಾಗಿ ಅನೇಕ ಪ್ರಶ್ನೆಗಳನ್ನು ಹಾಕುತ್ತಾ ಇರುವಾಗ ನಾವು ನಿಮ್ಮ ಮೇಲೆ ಅಪ್ಪ ಪೂರ್ಣ ಭರವಸೆಯನ್ನು ಇಟ್ಟು ನಿನಗೆ ಸಲ್ಲಿಸಬೇಕಂತ ಘನತೆಯನ್ನು ಸಲ್ಲಿಸಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ಹೃದಯವನ್ನು ಬಲಪಡಿಸು ಕರ್ತನೆ, ಧೈರ್ಯಪಡಿಸು ರಾಜ. ಈ ಸವಾಲುಗಳನ್ನು ಎದುರಿಸಿ ಮುಂದೆ ಸಾಗುವಂತ ಆ ಒಂದು ವಿಶೇಷ ಬಲವನ್ನು, ಕೃಪೆಯನ್ನು ಜೀವಿತಗಳಿಗೆ ಅನುಗ್ರಹಿಸು. ನಾಚಿಕೆಗಳು ಅಪ್ಪ, ಅವಮಾನಗಳು ಮಾರ್ಪಟ್ಟು ಎರಡರಷ್ಟು ಮೇಲುಗಳು, ಆಶೀರ್ವಾದಗಳು ಅಪ್ಪ ಜೀವಿತಗಳಿಗುಂಟಾಗಲಿ. ವಿಶೇಷವಾಗಿ ಮಾನಿಸು ಕರ್ತನೆ. ನಿನ್ನ ಕರಗಳು ಜೊತೆಗಿದ್ದು ಎಲ್ಲ ಅಸಾಧ್ಯತೆಗಳನ್ನು ಸಾಧ್ಯವಾಗಿ ಮಾರ್ಪಡಿಸಿ ಜೀವಿತವನ್ನು ಆಶೀರ್ವದಿಸಿ ಮೇಲಕ್ಕೆತ್ತಬೇಕಾಗಿ ಮಹಿಮೆಯಾಗಿ ಶೋಭಿಸುವಂತೆ ಕಾರ್ಯಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.